ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಆರಾಗ್ಯದ್ರಿ. ಈಗ ಲಾಗ ಕಂಟಿನ್ಯೂ ಮಾಡತ್ತೀನಿ. ಇವತ್ತಂತೂ ಇಷ್ಟ ಬಂಡೆ ತಿಕ್ಕಾಗತ್ತೀರಿ. ಹೊಲಕ್ಕಂತೂ ಹೋಗ್ಬೇಕು. ನಮ್ಮ ಗೌಡು ಅಂತೂ ಕಸ ಹೊಡ್ಲತ್ತೀನಿ ರೀ. ಅವ್ರ ಪಪ್ಪ ಅಂತೂ ಹೋಗಿದ್ರು ಇವತ್ತರ ಮುಂಜಾನೆ ದೌಡನೆ ಹೋಗಿದ್ರು. ಇಷ್ಟು ಬಾಂಡೆ ಅಂತೂ ತೊಳೆಯೋದೈತ್ರಿ. ಈಗ ಅಡ್ಗೆ ಅಂತೂ ಇನ್ನೂ ಏನು ಮಾಡಿಲ್ಲ. ಈಗ ಅಡ್ಗೆಗಂತೂ ಇಡ್ಬೇಕ್ರಿ. ಇವತ್ತಂತೂ ಹೊಲದಾಗ ಹತ್ತಿಗೆ ಎಣ್ಣೆ ಹೊಡೆಯೈತ್ರಿ. ಹಾಗಾಗಿ ದೌಡ್ ಹೋಗ್ಬೇಕು. ಮಳೆ ಬೇರೆ ಮ್ಯಾಲೆ ಭಾಳ ತುಂಬ್ಕೊಂಟದ್ರಿ. ಏನು ಮಳೆ ಬರಲಿಲ್ಲ ಅಂದ್ರೆ ಹೊಡಿಬೇಕ್ರಿ, ಮತ್ತು ಮಳೆ ಬತ್ತಂದ್ರೆ ಏನು ಹೊಡೆಯಂಗಿಲ್ಲ. ಈಗ ಚ ರೊಟ್ಟಿ ಚಪಾತಿ ಎರಡು ಮಾಡ್ಬೇಕ್ರಿ ಇವತ್ತು. ಒಂದಿಷ್ಟು ಚಪಾತಿ ಮಾಡಬೇಕು, ಒಂದಿಷ್ಟು ರೊಟ್ಟಿ ಮಾಡಬೇಕು. ಒಂದಿಷ್ಟು ಬ್ಯಾಳಿಗೆ ಹಾಕಿದ್ರಿ ಒಲೆ ಮೇಲಂತೂ ಕುದೀತಾವ ಅಂತ ಹೇಳ್ಕೇಸಿಂದ ಬ್ಯಾಳಿ ಅಂತೂ ಕುದ್ದ ನೋಡ್ಬೇಕ್ರಿ. ಈಗ ಒಂದು ಸ್ವಲ್ಪ ಸಾಂಬಾರು ಮಾಡಬೇಕು. ಮತ್ತಿಷ್ಟ ಏನು ರೀ ಉದುರು ಪಲ್ಯ ಮಾಡ್ಬೇಕಲ್ಲತ್ತೀನಿ. ಚಪಾತಿಯಾಗಂತೂ ಸಾಂಬಾರು ಚಂದ ಆಗಂಗಿಲ್ಲಲ್ರಿ. ಅದಕ್ಕೆ ಒಂದಿಷ್ಟು ಉದುರು ಪಲ್ಯ ಮಾಡ್ಬೇಕು ಅದ್ರಾಗೆ ಅಂತ ಹೇಳ್ಕೇಸಿಂದ ಅಂದ್ಕೊಂಡು ಒಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ರಿ ದೌಡ ಅನ್ನ ಅಂತೇಳಿ. ಅದ್ರಾಗ ಇಷ್ಟ ಒಂದು ಸ್ವಲ್ಪ ನೆನೆ ಇಟ್ರಂತೂ ಉದುರು ಆತಲ್ರಿ ಅನ್ನ. ಹಾಗಾಗಿ ಒಂದಿಷ್ಟು ಅಕ್ಕಿ ನೆನೆ ಇಟ್ಟಿದ್ದೆ. ಆ ಚಪಾತಿ ಅಂತೂ ಅದು ಇಷ್ಟು ಮಾಡೀನಿ ರೀ. ಇದಿಷ್ಟು ಚಪಾತಿ ಮಾಡಿ ರೊಟ್ಟಿ ಅಂತೂ ಏನು ಭಾಳ ಮಾಡಂಗಿಲ್ಲ ರೀ, ಯಾಕೆಂದ್ರೆ ರೊಟ್ಟಿ ಜಾಸ್ತಿ ಉಣಂಗಿಲ್ಲ. ಅಷ್ಟೇ ಒಂದು ಥೊಡೆ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ.
ಎಲ್ಲಿ ಕಟ್ಟಿಯಪ್ಪ?
ನಮ್ಮ ಗೌಡು ಅಂತೂ ಸಾಲಿಗೆ ತಯಾರಾಗ್ಯಾನ ರೀ. ಇವತ್ತಂತೂ ಬೇಸ್ತಾರದಲ್ರಿ. ಹಾಗಾಗಿ ಬಿನ್ ಡ್ರೆಸ್ ಹಾಕೊಂಡಿನ. ಅವ್ರೂ ಹೋಗಿ ಬಂದರಿ ಹೊಲಕ್ಕೆ. ಮರಿಗಳಿಗೆ ಮೇವು ಇದ್ದಿದ್ದಿಲ್ಲ ರೀ, ಅದಿಷ್ಟು ಮಾಡೀನಿ ರೀ. ಇನ್ನೊಂದು ಇಷ್ಟು ಅದಿಷ್ಟು ರೊಟ್ಟಿ ಮಾಡ್ಬೇಕು. ತಾಗಡು
ಇದು ಹೊಸದಂತ ಬಂದಿದ್ಲ ನೀ?
ಅಲ್ಲ, ಹಳೇದು.
ಈಗ ಇಲ್ಲಿ ಮತ್ತೆ ಹಚ್ಚಾಕುಳಿ.
ಆ ಕಡೆ ಒಪ್ಪು. ಅದ್ರಾಗ ಕಲಸ್ತ ಮತ್ತ.
ಹ್ಞೂ ಡಬ್ಬ. ತಗೋ ಹೊಸು.
ಇವು ಅಷ್ಟು ಒಂದ್ರದೇ ಮಿಕ್ಸ್ ಮಾಡ್ತಿ ಇವನು.
ಹ್ಞೂ ಎಲ್ಲ.
ಸಕ್ರೆ ಬಿ.
ಎಲ್ಲ ಹೊಸು ತಗೊಳ್ಳಿ, ಹೊಸ ಖುಷಿ ಅದಕ್ಕೆ. ಅಯ್ಯಪ್ಪ, ಡಬ್ಬ ಆಗ್ಬೇಕು ಒಟ್ಟು ಕುಡಿ.
ಇದನ್ನು ಇವೆರಡು ಬಿ.
ಹ್ಞೂ ಹ್ಞೂ
ಎಷ್ಟು ದಿನ್ಸತ? ಅರ್ಧ ಅರ್ಧ ಕಿಲೋ ಏನೋ ಸಕ್ರೆ.
ಯಾವುದು? ಒಂದು ಕಿಲೋ.
ಅದೊಂದು ಕಿಲೋ, ಅದೊಂದು ಕಿಲೋ ಅದ. ಅವು ಎರಡು ಇಪ್ಪತ್ತು ಡಬ್ಬಕ್ಕೆ
ಹ್ಞೂ
ಜಾಸ್ತಿ ಅದು.
ಹ್ಞೂ ಆಯಿತು.
ಇದು ಹೋದ್ಸಲ ಹೊಡೆದಿದ್ದಲ್ಲ ಅಮ್ಮ.
ಹ್ಞೂ.
ಬಕೀಟ ಬಕೆಟ್ ಅಲ್ಲಿ ಒಯ್ದಿಲ್ಲ ಮನಿ ಮ್ಯಾಲ ಸೇಮ್ ಪಟ್ಟಿಗೆ. ಹಾಂ, ಇದು ಕಡ್ಲಿಕ್ಕೆ ಮೆಕ್ಕಿಕಾಯಿ ಕಡ್ಲಿಕ್ಕ.
ಹ್ಞೂ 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 ಅದೇ
ಹ್ಞೂ, ಅವು ಕುಡಿಯವನಲ್ಲ
ಮತ್ತೆ ಮತ್ತೆ
ಹೊಲ್ಸಾಗ್ಯಾವು, ಮತ್ತೊಂದು ತುಂಬ ಏನು.
ಡಬ್ಬ ತಕದ ಡಬ್ಬ ತ ಚರ್ಗಿ ಬೇಡ.
ಹ್ಞೂ, ನಾಳೆ ಲಕ್ಷ್ಮೀ ಪೂಜೆಗೆ ಒಂದು ನಾಲ್ಕೈದು ಹೂವು ಇಸುದ ಬಿಚ್ಚದಿತ್ತು, ಚಲೋ ಆತಿತ್ತು. ಒಂದು ಹಾ ಇದನ್ನೇ ಆತಿತ್ತು ಅದು ದಂಡಿನೇ. ಏ ಅದ್ರಾಗೆ ಅದ್ರಾಗೆ ಕರ್ಗ ಅದ್ರಾಗ ಹಾಕಲ್ಲ ಡಬ್ಬದಾಗ.
ಹ್ಞೂ ಮುಚ್ಚದ್ರಾಗ ಹಾಂ ನೀರು ಕಲಿಯೋದು ಕಲ್ಸಾಕು.
ಡಬ್ಬ ಕೈಗೊಂದು ಬುರ ಹಾಕ್ಬೇಕು. ಗಾಳಿ ಮತ್ತೆ ಬಿಟ್ಟದ ನೋಡಮ್ಮ ಏಟು ಮಾಡ ಬೈಲಾಗ್ಯದನಂದ್ರ ಗಾಳಿ ಚಲೋ ಆಗ್ಯದ ಎಣ್ಣೆ ಹೊಡ್ಲಿಕ್ಕೆ. ಇದು ಬೋರ್ಯಾನ ಹತ್ತಿಗೆ ಒಟ್ಟು ಕೂಡಿ ಕಡಕಾತವ ನಿಂತೀನಿ ಇಸ್ಸು ಎಲ್ಲ ಕಲ್ಸಿ. ಓ ಕತ್ರಿ ಇಡ್ಬೇಕು ಒಂದು ಹರ್ಲಿಕ್ಕ. ಇದನ್ನು ಇದ್ರಂತದೇ ಪೌಡ್ರ್ ಅದ ನೋಡಿ, ಟಾನಿಕ್ ಅದ ನತ್ತ ಇದ ಇದು ಅದ. ನಿಂದ್ರ ಮೊದ್ಲು ಒಟ್ಟು ಹಾಕು, ಚಲ್ಲಂಗಿತ್ತು ಮೊದ್ಲು ಒಟ್ಟು ಹಾಕು. ಬಕೆಟ್ದಾಗ ಕಲ್ಸೋದಿತ್ತಿದು ಇಲ್ಲ
ಹ್ಞೂ
ಕೈಲೇನೆ. ಇದೇನು ನಿರ್ಮ ಇದ್ದಂಗೆ ಅದಲ್ಲ ಸೇಮ್. ಏರಿಯಾದನದು
ಹ್ಞೂ
ಇದು ಏರಿಯಾದ ಇದು.
ಹಾಂ ತಂಬಾಕು ತಂಬಾಕು
ಓ ಏಳು ತಣ್ಣಗದ ನೋಡಿದು ಅದು.
ಯಾವುದು ಏಕಂದ್ರೆ
ಅದು ಕರಗ್ತದ ನೋಡಿ ದೌಡು. ನಿರ್ಮ ಪುಡಿ ಆಗ್ಯದ ಅದು.
ಇಷ್ಟು ಎಲ್ಲ ಹಾಕಿ ಎಣ್ಣೆ ಹೊಡಿತಿ, ಸಂಜೆ ಕಡೆ ಮಳೆ ಬತ್ತಂದ್ರೆ ಏನು ಮಾಡೋದು?
ತಕ ಎರಾಗ.
ತೊಳ್ಕೊಂಡೆ ಹೋಗ್ತದ ಇಟ್ಟು ಎಲ್ಲ.
ಶಿವಾಯ ನಮಃ.
ಇಲ್ಲಿ ಇನ್ನದಲ್ಲಿ ಇದು ಹಿಂದ್ಗಡೆ ಕಲಸ್ತಿ. ಹೇ
ಬಿಡ್ರಿ, ಬಿಡು ಬಿಡು, ಬಿಡ ಬಿಡು, ಬೇಡ, ಆಡ ಬಿಡು ಬಿಡು.
ಹಡಲ್ ಬೀಳ್ತದ ಬಿಟ್ರದು. ಮತ್ತು ಸಕ್ರೆ ಕರ್ಗಿಸ್ಬೇಕಲ್ಲ. ಇದು ಸಕ್ರೆ ಸಕ್ರೆ ಅನ್ನ ಸಕ್ರೆನೇ ಅನ್ಕೊಳಂಗಾರ ಇದಕ್ಕೆ. ಏನಂತಾರೆ ಇದಕ್ಕೆ?
ಮ್ಯಾಗ್ನೀಷಿಯನ್.
ನ್ಯಾಗಿನೇಷನ್ ಇಲ್ಲ, ಸೇಮ್ ಸಕ್ರೆ ಹಂಗೆ ಅದು.
ಮ್ಯಾಗ್ನೀಷಿಯಂ.
ಸಕ್ರೆ ಹಾಕಿ ಎಣ್ಣೆ ಹೊಡಿತಾರ. ಕರೆನೇ ಇದನ್ನೇ ಕೊಟ್ಟಾರಲ್ಲ, ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು, ಮೂರು ಸಲ ಹತ್ತೊಂಬತ್ತು ಹತ್ತೊಂಬತ್ತು. ಇದಕ್ಕೆ ಎಷ್ಟು ಕೊಟ್ಟನ? ಇದಕ್ಕೇನೇ ಇಲ್ಲ. ಇದು ಏನೋ ತೊಳಿತೇನ?
ಅದ್ರಾಗ.
ಅದು ಒಟ್ಟು ಹಿಟ್ಟು ಹಿಟ್ಟು ಹತ್ತಿದ ಅದಕ್ಕೆ. ಒಂದು ಎರಡು ಮೂರು ನಾಲ್ಕು ಐದು ದಿನಸ ಮಿಕ್ಸ್ ಆಗ್ಯಾವಲ್ಲ ಇದಕ್ಕೆ. ಮಳೆ ಬರಲಿಲ್ಲ ಅಂದ್ರೆ ಚಲೋ ಹತ್ತದ, ಮಳೆ ಬತ್ತಂದ್ರೆ ಆಯ್ತು. ಕೈಯೆಲ್ಲ ನೋಡಿ ಎಷ್ಟು ಕಲರ್ ಐತೆ ಪೂರಾ. ಸಾಬಾನದ ಎಲ್ಲ ತಗೊಳಕ
ಹ್ಞೂ.
ಸಾಬಾನ ತಕ್ಕೋದು ಕೈ ನೋಡಿ ಎಷ್ಟು ಬಣ್ಣ ಆಯ್ತು. ಸಕ್ರೆ ಅಂತೂ ಕರಗಲ್ಲ ದೊಡ್ಡ ಮ್ಯಾಗ್ನೇಷನ್. ಇದ್ರಾಗೆ ಹಾಕಿ ಕರ್ಗಸ್, ಅದ ಕರಗ್ತದ. ಇವತ್ತ ಮಳೆ ಕಟ್ಟಾಗ್ಯದ್ರಿ, ಅದಕ್ಕೆ ಹತ್ತಿಗೆ ಎಣ್ಣೆ ಹೊಡಿಬೇಕಂತ ಬಂದಿದ್ದೆವು. ಗಾಳಿ ಬೇರೆ ಭಾಳ ಬಿಟ್ಟದ್ರಿ ಅವತ್ತು ಮಳೆ ಕಟ್ಟಾಗ್ಯದ ಅನ್ನೋದ್ರಾಗ. ಮಿಕ್ಸ್ ಮಾಡ್ದಿ?
ಏನು?
ಹ್ಞೂ ಹ್ಞೂ
ಹಾಂ.
ಒಂದೇ ಸಕ್ರೆ ಮಿಕ್ಸ್ ಮಾಡಿದ್ಲೆ ಆಯ್ತು. ಐದು ಲೀಟ್ರ್ ಹೆಚ್ಚಿಗೆ ಆಗ್ತದಮ್ಮ. ಹೊಸ ಎಣ್ಣೆ ಕೂಡ ಐದು ಲೀಟ್ರ್ ಮಾಡಿ ಎಷ್ಟು ಹಾಕೊಡೋದು? ಇಪ್ಪತ್ತು ಡಬ್ಬ ಮಾಡೋದ್ರಾಗ ಇಲ್ಲ, ಬರಬರಿ ಆಗ್ತದ ಐದು ಲೀಟ್ರ್. ಅದಿಟ್ಟು ಹಾಕಿ ನೀ ಫುಲ್ ಆಗ್ತದ ಅದು ಐದು ಐದು ಲೀಟ್ರ್ ಡಬ್ಬ.
ಶಂಬರ ಕುಡಿಬೇಕಾಗ್ತದ ಇದು.
ಚಿಪ್ಪಡಿ ಚಿಪ್ಪಡಿ.
ಚಪಾತಿ ಕೊಡ್ಲಿ. ಇವೆಲ್ಲ ಎತ್ತು ಬಿಟ್ಟಿಟ್ಟು ಈ ಕಡೆ ಚಂದ ಆಗ್ಯದ ನೋಡು ಬೈಲ್ ಜಾಗ. ಅದು
ನೋಡಿ ಹೆಂಗಾಗ್ಯದ. ಒಟ್ಟು ಕಲಸದ ಮೇಲೆ ಹಿಂಗಾಗ್ಯದ ನೋಡಿ ಎಣ್ಣೆ.
ಗುಲಾಬ್ ಆಗಿತ್ತಲ್ಲ ಅದು ಪೈಲೆ.
ಒಟ್ಟು ಕಲಸದ ಮೇಲೆ ಈ ನಮೂನ ಐತೆ ಎಣ್ಣೆ.
ಚಲೋ ಆಯ್ತು, ಮಳೆ ಬರ್ಲಿಲ್ಲ ಅಂದ್ರೆ ಚಲೋ ಆಗ್ತದ.
ಮನಗಂಡ ಆಗ್ತದ.
ಮಳೆ ಬತ್ತಂದ್ರೆ ಎಲ್ಲ ನೀರಾಗ ಹುಂಚಿಕೆ ತೊಳ್ದಂಗೆ ಆಗ್ತದ. ಗಾಢ ಭಾಳ ಆಗ್ಯದ ಮಮ್ಮ ಎಣ್ಣೆ.
ಇದೇ ಗಜ್ಜಿ ಕವರ್ ಆಗ್ಬೇಕದು.
ಹ್ಞೂ ಬಿಡು, ಸಕ್ರೆನೇ ಉಳಿಗತ್ತದ.
ಮತ್ತೆ ಸಕ್ಕರೆ ಉಳ್ತಿರ್ಲಿ.
ಒಂದು ಸ್ವಲ್ಪ ಸ್ವಲ್ಪ ಸಕ್ರೆ ಹಾಕು, ಒಂದು ಸ್ವಲ್ಪ ಇದು ಎಣ್ಣೆ ಹಾಕು. ಒಂದು ಡಬ್ಬ ಹೆಚ್ಚಿಗೆ ಆಗ್ತದ ಇದು. ಇಲ್ಲ, ಒಂದು ಡಬ್ಬ ಹಾಕಿ ಎರಡು ಡಬ್ಬ ಹೆಚ್ಚಿಗೆ ಆಗ್ತದ.
ಹೆಚ್ಚಿಗೆ ಆಗ್ತದೆ.
ಇಪ್ಪತ್ತು ಡಬ್ಬ ಮ್ಯಾಲ ಆಗ್ತದ ಇದು, ಇಪ್ಪತ್ತ್ಮೂರು ಡಬ್ಬ ಆಗ್ತದ ಇದು.
ಯಾವುದು ಹಂಗ
ಮತ್ತು ಇದೇ ಒಂದು ಮಾಪಿಗೆ ಹೆಚ್ಚದ ಇದು. ಇದ್ರಾಗ ಮ್ಯಾಲ ಅಷ್ಟು ಇರ್ತದೆ ಐದು ಲೀಟ್ರಿನ ಎಣ್ಣೆ. ಎಣ್ಣೆ ಜಾಸ್ತಿ ಹಾಕಿ ಕುಡಿ. ಆ ಎಣ್ಣೆ ಅಂತೂ ಕಲ್ಸೋದೈತ್ರಿ. ಈಗ ಎಣ್ಣೆ ಹೊಡ್ಲಿಕ್ಕೆ ಹೋಗ್ಬೇಕು. ಎರಡು ಎತ್ತುಗಳು ಆ ಕಡೆ ತೊಗೊಂಡು ಹೋಗ್ಬೇಕು. ನೀರು ಇದ್ದಿಲ್ಲ ಕುಡ್ಲಿಕ್ಕೆ, ಅದಕ್ಕಾಗಿ ಬಾವಿಗೆ ನೀರು ತರ್ಲಕ್ಕೆ ಹೋಗಿದ್ರು.
ನೋಡಿ.
ಆ ಕಡೆ ತುಂಬ ತಂದೆ ನೀರಾ, ಆ ಕಡೆ ತೊಗೊಂಡೋದಾನಿ.
ಹಾಂ ಹ್ಞೂ
ಮತ್ತೊಂದು ಡಬ್ಬ ಇಲ್ಲ ಏನೋ ಹಾಕೊಂಡಲ್ಕ
ಇದ್ರಾಗ ಹಾಕು.
ಯಾರ
ಇದ್ರಾಗ ಕುಡಿಕಾತ.
ಹಾಕಿಲ್ಲ ಹೇಳಿ.
ಹ್ಞೂ ಮಾಡ್ತಾ ಆ ಕಡೆ ಆಗ್ತೈತಿ.
ಈ ಕಡೆದೆಲ್ಲ ಅಂತೂ ಎಣ್ಣೆ ಹೊಡೆದಂತ ಆಯ್ತು ರೀ. ಆದ್ರೆ ಇಷ್ಟೋ ತನಕ ಆತಿತ್ತು, ಲೈಟ್ ಇದ್ದಿದ್ದಿಲ್ಲ. ಅದಕ್ಕೆ ಹಾಗಾಗಿ ನೀರು ಒಂದು ಸ್ವಲ್ಪ ಇಲ್ಲಿ ಚಾಲು ಮಾಡಿ ತರಬೇಕಲ್ರಿ. ಅದಕ್ಕೆ ಒಂದು ಸ್ವಲ್ಪ ಇಷ್ಟೋ ತನಕ ಬಿಟ್ಟೆವು. ಈಗ ಲೈಟ್ ಬಂದು ಮತ್ತೆ ಒಂದು ಬ್ಯಾರಲ್ ತುಂಬಿ ಮತ್ತು ಇದಿಷ್ಟು ಉಳ್ದಿದ್ದು ಇಷ್ಟು ಹೊಡ್ಲತ್ತರಿ. ಅದೊಂದು ಅದೇನು ಪೆಟ್ರೋಲ್ ಪಂಪಲ್ಲೇ ಹೊಡೆಯಂಗಿಲ್ಲ ರೀ. ಯಾಕಂದ್ರೆ ಅದು ಹತ್ತಿ ಅಂತೂ ಸಣ್ಣದಲ್ರಿ, ಸಣ್ಣ ಪಂಪಲ್ಲೇ ಹೊಡಿತಾರೆ. ಯಾಕಂದ್ರೆ ಆ ಎಣ್ಣೆ ಎಲ್ಲ ಹಾಳಾಗ್ತದೆ ಅಂಥೇಳಿ ಅದಕ್ಕೆ ಇದಿಷ್ಟು ಇನ್ನೊಂದು ಎರಡು ಮೂರು ಕೊಡ ಅದಾರ, ಇದಿಷ್ಟು ಹೊಡೆದು ಆ ಪಂಪಿನ.
ಭಾಳ ಅಂತೂ ಭಾಳ ಆಗ್ಯದ ಮಾತ. ಎಲ್ಲ ಎಲ್ಲ ಎಣ್ಣೆ ಹೊಡೆದು ಬಿಟ್ಟು.
ಊರಿಗೆ ಹೋಗೋಣ, ಅದಕ್ಕೆ ನಾತದ. ನಾವು ಊರಿಗೆ ಹೋಗ್ತೇವಲ್ಲ, ನೀ ಊರಿಗೆ ಹೋಗ್ಲಾರ್ದ ಇರ್ತೇವು.
ಹ್ಞೂ ಟೈಮ್ ಅಂತೂ ಆರೂವರೆ ಆಗ್ಯದ್ರಿ. ಇನ್ನು ಒಂದಿಷ್ಟ ಕಸ ತೆಗ್ದೇವು ಮಧ್ಯಾಹ್ನಲಿಂತ ಮುಂಜಾತ ಬಂದು ಎಣ್ಣೆ ಹೊಡೆದೇವಲ್ರಿ. ಅದಿಷ್ಟು ಎಣ್ಣೆ ಹೊಡೆದ ಕೇಸಿಂದ ಅದಕ್ಕೆ ಒಂದು ಸ್ವಲ್ಪ ಬ್ಯಾರಲ್ ತುಂಬಬೇಕಂತ ಮೋಟ್ರ್ ಚಾಲು ಮಾಡ್ಬೇಕಂದ್ರೆ ಅದರ ಲೈಟ್ ಅಂತ ಇಲ್ಲ ಹೋಗ್ಯಾವ.